ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರ ಅಂತ ಅನ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ ರೀ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತು ನಮ್ಮ ಮನ್ಯಾಗ ಸ್ಪೆಷಲ್ ರೇಷನ್ ಅಕ್ಕಿದು ಚಿಕನ್ ಬಿರಿಯಾನಿ ಮಾಡಿದ್ದೇನೆ ರೀ. ಸೊ ಹೆಂಗೆ ಮಾಡೀನಿ ಹೆಂಗಿಲ್ಲ ಅನ್ನೋದು ನಾನು ಇವತ್ತು ರೆಸಿಪಿ ಸಮೇತ ತೋರ್ಸಾಕತ್ತೀನಿ. ಸೊ ಏನಾದರೂ ಇದ್ರಾಗ ಒಂದೊಂದು ಮಿಸ್ ಆಗಿ ನಾನು ಹಾಕಿದ್ರೆ ಒಂದು ಸ್ವಲ್ಪ ನಂಗೆ ಕ್ಷಮಿಸ್ಬಿಡ್ರಿ ಫ್ರೆಂಡ್ಸ. ಯಾಕಂದ್ರೆ ನಂಗೆ ಇದು ಮಾಡುವಾಗ ಒಂದು ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೊಂಡ್ಬಿಟ್ಟೆ ನಾನು. ಸೊ ಅದನ್ನು ಒಂದು ಸ್ವಲ್ಪ ಏನಾದರೂ ಮಿಸ್ ಮಾಡ್ಕೊಂಡ್ರೆ ನೀವು ಒಂದು ಸ್ವಲ್ಪ ಹಿಂಗೆ ಮಾಡಿರಿ ಅಂತಂದು ಹೇಳ್ರಿ. ಸೊ ನಾನು ಬಂದಿದ್ದು ನಾನು ಈ ಬಿರಿಯಾನಿ ರೆಸಿಪಿ ಮಾಡಿ ತೋರ್ಸೀನಿ. ಸೊ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ.
ನೋಡಿರಿ ಫ್ರೆಂಡ್ಸ, ಇವತ್ತು ರೇಷನ್ ಅಕ್ಕಿದು ಬಿರಿಯಾನಿ ಮಾಡಾಕತ್ತೇನೆ ರೀ. ಸೊ ಚಿಕನ್ ಬಿರಿಯಾನಿ ಇದಕ್ಕೆಲ್ಲ ಮಸಾಲೆ ತೊಗೊಂಡೇನಿ ರೀ. ಸೊ ಮಸಾಲೆ ಹಾಕಿ ಇದನ್ನು ಮಾಡಾಕತ್ತೇನೆ ರೀ. ಮಸಾಲೆ ಅಂದ್ರೂ ಇದು ಕೊಬ್ಬರಿ ಹಾಕಿ. ಸೊ ಅದ್ರ ಸಂಬಂಧ ನೋಡ್ರಿ, ಇದು ರುಬ್ಬೋದ್ರಿ. ರುಬ್ಬೋದ್ ಮಸಾಲೆಗೆ ನೋಡ್ರಿ, ಇದು ತೊಗೊಂಡ ಕೊಬ್ಬರಿ, ಆಮೇಲೆ ಏಲಕ್ಕಿ, ಲವಂಗ, ಚಕ್ಕೆ, ಹಸಿ ಶುಂಠಿ, ಆಮೇಲೆ ಬೆಳ್ಳುಳ್ಳಿ, ಕೊತ್ತಂಬರಿ ಇದಿಷ್ಟನ್ನು ತೊಗೊಂಡೇನಿ ರೀ. ಯಾಕಂದರೆ ಇದು ಮಿಕ್ಸಿಗೆ ಹಾಕ್ಕೊಂತೇನೆ ರೀ. ಸೊ ಮಿಕ್ಸಿಗೆ ಹಾಕ್ಕೊಂಡ್ ಬಳಕ ಆಮೇಲೆ ನಾನು ಒಗ್ಗರಣೆ ಕೊಡ್ಬೇಕಲ್ರಿ. ಸೊ ಒಗ್ಗರಣೆಗೆ ನೋಡ್ರಿ, ಒಂದು ಪಲಾವ್ ಎಲೆ ತೊಗೊಂಡೇನಿ ರೀ. ಆಮೇಲೆ ಚಕ್ಕೆ ಒಂದು ಇಡೇದ ಹಾಕ್ಬೇಕ್ರಿ. ಆಮೇಲೆ ಮೆಣಸು ಕಾಳು, ಶಾಜೀರಾ, ಒಂದೇ ಒಂದು ಏಲಕ್ಕಿ ತೊಗೊಂಡೇನಿ ರೀ. ಆಮೇಲೆ ಒಂದು ಆರು ಏಳು ಇರ್ಬೋದ್ರಿ. ಸೊ ಏಲಕ್ಕಿ ತೊಗೊಂಡೇನಿ ರೀ. ಇದಿಷ್ಟು ಒಗ್ಗರಣೆ ಹಾಕಾಕ್ರಿ. ಒಗ್ಗರಣೆ ಹಾಕಿದ್ಮೇಲೆ ನಾವು ಟಮಾಟಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಇದು ದಪ್ಪನ ಹಸಿಮೆಣ್ಸಿನ್ಕಾಯಿ ರೀ, ಖಾರ ಇಲ್ಲ, ಅದ್ರ ಸಂಬಂಧ ನಾನು ಇಡೇವ ಕಟ್ ಮಾಡ್ಕೊಂಡೇನಿ ರೀ ಈ ಥರ. ಸೊ ಎಲ್ಲ ತೊಳೆದು ಹಾಕಿ ಆಮೇಲೆ ಈ ಕಡೆ ನೋಡ್ರಿ, ಒಂದು ಮೂರು ಉಳ್ಳಾಗಡ್ಡಿ ನಾನು ಕಟ್ ಮಾಡಿ ಇಟ್ಕೊಂಡೇನಿ ರೀ. ಯಾಕಂದ್ರೆ ಇವು ಉಳ್ಳಾಗಡ್ಡಿ ಸ್ವಲ್ಪ ತೊಗೊಂಡೇನಿ ರೀ, ಮನ್ಯಾಗ ಜಾಸ್ತಿ ತಿನ್ನಂಗಿಲ್ಲ ಅದ್ರ ಸಂಬಂಧ. ಸೊ ಇದಷ್ಟನ್ನು ಮಸಾಲೆ ತೊಗೊಂಡೇನಿ ನೋಡ್ರಿ. ಈಗ ನಾನು ಫಸ್ಟಾಗಿ ಏನು ಮಾಡ್ತೇನೆ ಅಂದ್ರೆ, ಇದು ಏನೈತಲ್ರಿ, ಈ ಮಸಾಲೆ ನಾನು ರುಬ್ಕೊಂತೇನೆ ರೀ. ಈ ಕಡೆ ನೋಡ್ರಿ ರೇಷನ್ ಅಕ್ಕಿ. ಸೊ ರೇಷನ್ ಅಕ್ಕಿನ ಈ ಥರ ನಾನು ಒಂದು ಬೌಲ್ದಾಗ ತಕೊಂಡು ಇಟ್ಕೊಂಡೇನಿ ರೀ, ಎರಡೂವರೆ ಗ್ಲಾಸ್ ಅಷ್ಟು. ಆಮೇಲೆ ಈ ಕಡೆ ಉಳ್ಳಾಗಡ್ಡಿ, ಇದು ಒಣ ಮಸಾಲೆ, ಇವೆಲ್ಲ ಒಗ್ಗರಣೆ ಕೊಡೋರಿ. ಸೊ ಇವು ಮೂರು ಪ್ಲೇಟ್ದಾಗಿನೂ ಒಗ್ಗರಣೆ ಕೊಡೋರಿ. ಇದಷ್ಟ ರುಬ್ಕೊಳೋದ್ರಿ. ಈಗ ನಾನು ಫಸ್ಟಾಗಿ ರುಬ್ಕೊಂಡು ಬಿಡ್ತೀನಿ ರೀ. ಇದು ನೋಡ್ರಿ, ಚಿಕನ್ ಅರ್ಧ ಕಿಲೋ ಅಷ್ಟು ತರ್ಸೇನಿ ರೀ. ಈ ಕಡೆ ನಾನು ಇದು ಜಾರ್ನಾಗ ಹಾಕ್ಕೊಂಡೇನಿ ರೀ ಮಸಾಲೆ. ಇದನ್ನು ನಾನು ರುಬ್ಬೋಕ್ಕಿಂತ ಮುಂಚೆ ನಾ ಏನು ಮಾಡ್ತೇನೆ ಅಂದ್ರೆ, ಕುಕ್ಕರ್ಗೆ ಈಗ ಗ್ಯಾಸ್ ಹಚ್ಚಿದ್ದೇನೆ ರೀ. ಸೊ ಇದಕ್ಕೆ ಎಣ್ಣೆ ಹಾಕ್ಕೊಂತೇನೆ ರೀ. ಎಣ್ಣೆ ಹಾಕ್ಕೊಂಡು ಉಳ್ಳಾಗಡ್ಡಿನ ಸ್ವಲ್ಪ ಬ್ರೌನ್ ಕಲರ್ ಬರ್ಬೇಕ್ರಿ. ಅದ್ರ ಸಂಬಂಧ ನಾನು ಆ ಕಲರ್ ಕಲರ್ ಬರೋ ಸಂಬಂಧ ನಾನೀಗ ಒಂದು ಸ್ವಲ್ಪ ಕಾಯಕಂತಂದು ಎಣ್ಣೆ ಇಟ್ಟೇನಿ ರೀ. ಆಮೇಲೆ ಉಳ್ಳಾಗಡ್ಡಿ ಹಾಕಿ ಈ ಕಡೆ ರುಬ್ಕೊಂತೇನೆ ರೀ ಇದು ಮಸಾಲೆ. ಸೊ ಅರ್ಧ ಕಿಲೋ ಚಿಕನ್ ಚಲೋ ತಂಗ ತೊಳ್ಕೊಂಡು ಬಂದು ಇಟ್ಟಿದ್ದೀನಿ ರೀ ನೀರು ಬಸಾಕಂತಂದೆ. ಇದು ನೋಡ್ರಿ, ಪುದೀನ ತೊಗೊಂಡೇನಿ ಒಂದು ಪ್ಲೇಟ್ದಾಗ. ಸೊ ಎಲ್ಲ ಒಂದೊಂದು ಕಡೆ ಇಟ್ಟೇನಿ ರೀ, ಅವು ದ್ಯಾಸ್ ಬರುವಲ್ಲು ಹೇಳಕ್ಕೆ. ಈ ಕಡೆ ನಾನೀಗ ಎಣ್ಣೆ ಯಂತ್ರ ಕಾದೈತ್ರಿ, ಉಳ್ಳಾಗಡ್ಡಿನ ಹಾಕ್ಕೊಂತೇನೆ ರೀ.
ಫ್ರೆಂಡ್ಸ ನೋಡ್ರಿ, ಈಗ ನಾನು ಇದನ್ನು ಕುಕ್ಕರ್ದಾಗ ಎಣ್ಣೆ ಬಿಸಿ ಮಾಡಿಕೊಂಡು ಇವೇನು ಮಸಾಲೆ ಅದಾವಲ್ರಿ, ಸೊ ಇದ್ರಾಗ ಹಾಕ್ಕೊಂತೇನೆ ರೀ. ಶಾಜೀರ, ಪಲಾವ್ ಎಲೆ, ಆಮೇಲೆ ಚಕ್ಕೆ, ಲವಂಗ ಎಲ್ಲ ಹಾಕ್ಕೊಂಡೇನಿ ರೀ. ಅದನ್ನ ಹಾಕ್ಕೊಂಡು ಆಮೇಲೆ ಉಳ್ಳಾಗಡ್ಡೆ ಹಾಕ್ಕೊಂತೇನೆ ರೀ. ಯಾಕಂದ್ರೆ ಅದು ಏನೋ ಒಂಚೂರು ಗದ್ದಲ ಮಾಡ್ಕೊಂಡು ಬಿಟ್ಟಾರ. ನಾನು ಏನಾರು ಒಂದು ಮಾಡಕ್ಕೆ ಹೋದ್ರೆ ಏನಾರು ಒಂದು ಆಕ್ಕೈತ್ರಿ ಅದು. ಸೊ ಇದ್ರಾಗ ನಾನೀಗ ಪುದೀನ ಹಾಕ್ಕೊಂತೇನೆ ರೀ. ಪುದೀನ ಹಾಕ್ಕೊಂಡು ಉಳ್ಳಾಗಡ್ಡಿ ಎಣ್ಣೆಗೆ ಹಾಕಿದ್ನಲ್ರಿ, ಅದನ್ನ ಮತ್ತೆ ಒಂದು ಪ್ಲೇಟ್ನಾಗ ತಕೊಂಡೆ ರೀ ನಾನು. ಕಲರ್ ಬರ್ಲಿರದ ಅಲ್ಲಿ ತನಕ ನಾನು ಮಿಕ್ಸಿಗೆ ಹಾಕ್ಕೊಂತೇನೆ ರೀ. ಇದು ಕಲರ್ ಬರೋ ಬಂದಮೇಲೆ ಈ ಮೆಣಸಿನ್ಕಾಯಿ ಆಮೇಲೆ ಟಮಾಟಿನ ಹಾಕ್ಕೊಳ್ಳೋಣ ರೀ. ಟಮಾಟ ಹ್ಞೂ ಹ್ಞೂ ನೋಡಿರಿ ಫ್ರೆಂಡ್ಸ, ಈಗ ಟಮಾಟಿ ನಾನು ಹಸಿಮೆಣ್ಸಿನ್ಕಾಯಿ ಹಾಕೇನಿ ರೀ. ಈಗ ಇದು ಮಸಾಲೆ ಅಂತೂ ರುಬ್ಕೊಂಡಾರೆ. ಈಗ ನೋಡ್ರಿ ನಾನು ಹಾಂ ನೈ ನೋಡ್ರಿ, ನಾನು ಈಗ ಚಿಕನ್ ಹಾಕ್ಕೊಳಕತ್ತೀನಿ. ಸೊ ಚಿಕನ್ ಹಾಕೊಂಡ್ಮೇಲೆ ನಾನು ಉಪ್ಪು ಆಮೇಲೆ ಅರ್ಶಿನ ಪುಡಿ ಎಲ್ಲ ಹಾಕ್ಕೊಂತೇನೆ ರೀ ಇದಕ್ಕೆ. ಈಗ ನೋಡ್ರಿ, ಉಪ್ಪು ಹಾಕೀನಿ, ಆಮೇಲೆ ಅರ್ಶಿನದ ಪುಡಿ. ಸೊ ಎಲ್ಲ ಹಾಕಿ ಈಗ ಮಿಕ್ಸ್ ಮಾಡೋಣ. ಈಗ ನೋಡ್ರಿ, ಚಿಕನ್ ಅಂತ ಬೇಯಾಕತ್ತೈತ್ರಿ. ಈಗ ನಾನು ಇದಕ್ಕೆ ನೋಡ್ರಿ ಅರ್ಧ ಚಮಚಷ್ಟು ಖಾರ ಪುಡಿ ಹಾಕೊಳಕತ್ತೇನೆ ರೀ. ಖಾರ ಪುಡಿ ಹಾಕ್ಕೊಂಡು ಸೊ ಚಿಕನ್ ಮಸಾಲ ಒಂದು ಚಮಚ ಅಷ್ಟು, ಆಮೇಲೆ ಇದು ಪೆಪ್ಪರ್ ಪೌಡ್ರು, ಗರಂ ಮಸಾಲ ಇಂದ ಅರ್ಧ ಚಮಚ ಅಷ್ಟು. ಯಾಕಂದ್ರೆ ಇದು ಖಾರ ಇರ್ತೈತ್ರಿ ಜಾಸ್ತಿ. ಯಾಕಂದ್ರೆ ಇದೇ ಕಾಳು ಮೆಣಸಿಂದ ಇರ್ತೈತಲ್ರಿ, ಅದ್ರ ಸಂಬಂಧ ನಾನು ಆಲ್ರೆಡಿ ಇಡೇ ಕಾಳು ಮೆಣಸು ಹಾಕಿದ್ದೀನಿ ರೀ. ಈಗ ನಾನು ಹಾಕ್ಕೊಳ್ಳೋದು ಸೊ ಕಸೂರಿ ಮೆಂತಿ. ನೋಡ್ರಿ, ಎಣ್ಣೆ ಯಾವ ಥರ ಬಿಟ್ಕೊಳಕತ್ತೈತಿ. ಸೊ ಈಗ ನೋಡ್ರಿ, ಕಸ್ತೂರಿ ಮೆಂತಿ ಹಾಕೊಳಕತ್ತೀನಿ.
ಇದು ಹಾಕ್ಕೊಂಡು ಈಗ ನಾವು ಮಿಕ್ಸ್ ಮಾಡ್ಕೊಳ್ಳೋಣ್ರಿ ಎಲ್ಲ. ಒಂದು ಕೈಲಿ ಕ್ಯಾಮ್ರಾ ಹಿಡ್ದೇನೆ ಫ್ರೆಂಡ್ಸ್, ಸೊ ಸರಿಯಾಗಿ ಕಾಣಕತ್ತೈತೆ ಇಲ್ಲೋ ನನಗೂ ಗೊತ್ತಿಲ್ಲ. ಸೊ ನಾನು ವಿಡಿಯೋ ಮಾಡಾಕತ್ತೇನೆ ನೋಡ್ರಿ. ಈ ಥರ ಇದಾತ್ರಿ. ಈಗ ನಾನು ಎಲ್ಲ ಹಾಕಿದ್ದಾರೆ. ಸೊ ಹಾಕಿದ ಮೂಲಕ ಈ ಮಸಾಲೆ ಏನೈತಲ್ರಿ ಇದಕ್ಕೆ ಹಾಕ್ಕೊಂತೇನೆ ರೀ ನಾನು. ಕೊಬ್ಬರಿ ಮಸಾಲೆ ಹಾಕಿ ಮಾಡಾಕತ್ತೇನಲ್ರಿ, ಅದ್ರ ಸಂಬಂಧ ಕೊಬ್ಬರಿ ಹಾಕೇನ್ರಿ ಇದಕ್ಕೆ. ಕೊಬ್ಬರಿ ಮಸಾಲೆ ಹಾಕಿದ್ರೆ ಇನ್ನೂ ಮಸ್ತ್ ಆಕೈತ್ರಿ. ಸೊ ಟೇಸ್ಟ್ ಬೇರೆ ಕೊಡ್ತೈತ್ರಿ ಇದು, ಮಸ್ತ್ ರುಚಿ ಆಕತ್ರಿ. ಅದ್ರ ಸಂಬಂಧ ಕೊಬ್ಬರಿ ಹಾಕಿ ಮಾಡಾಕತ್ತೇನೆ ರೀ. ದಮ್ ಬಿರಿಯಾನಿ ಅಂತೇವಲ್ರಿ, ಸೊ ಹೈದ್ರಾಬಾದ್ ದಮ್ ಬಿರಿಯಾನಿ ಅವಕ್ಕೆಲ್ಲ ಇದು ಹಾಕಂಗಿಲ್ರಿ. ಸೊ ಮಸಾಲೆ ಎಲ್ಲ ಹಾಕಂಗಿಲ್ರಿ, ಬರೀ ಉಳ್ಳಾಗಡ್ಡಿ ಟಮಾಟಿ ಇಂಥದ್ರಾಗ ರೀ ಅದು. ನೋಡ್ರಿ ಫ್ರೆಂಡ್ಸ, ಯಾವ ಥರ ಗ್ರೇವಿ ಆದಂಗೆ ಆಗೈತದ, ಎಷ್ಟು ಮಸ್ತ್ ಆಗೈತೆ ನೋಡ್ರಿ. ಈಗ ಇದಕ್ಕೆ ನೀರು ಹಾಕಿ ನಾನು ಅಕ್ಕಿ ಹಾಕಿ ನೀರು ಹಾಕಿ ಕುದಿಯಾಕಂತಂದು ಇಡ್ತೇನೆ ರೀ. ನೋಡ್ರಿ, ಈ ಪಲ್ಯ ಅಂತೂ ಕುದಿಯಾಕತ್ತೈತೆ. ಈಗ ನಾನು ಅಕ್ಕಿ ತೊಳಿತೇನೆ ರೀ. ಅಕ್ಕಿ ತೊಳೆದು ಈಗ ಈ ಪಲ್ಯದಾಗ ಹಾಕ್ಕೊಂಡು ಬಿಡ್ತೀನಿ ರೀ. ನೋಡ್ರಿ, ಫೈನಲ್ ಆಗಿ ನಾನು ಅಕ್ಕಿ ಅಂತ ಹಾಕ್ಕೊಂಡೆ ರೀ. ಸೊ ತೊಳೆದು ನೀರೆಲ್ಲ ಒಂದು ಬಟ್ಟಲ್ದಾಗ ತೆಗ್ದೇನಿ ರೀ. ಸೊ ಇದನ್ನು ಈ ಥರ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ರಿ, ಈ ಥರ ಮಿಕ್ಸ್ ಮಾಡ್ಕೊಳಕತ್ತೀನಿ. ಅಂದ್ರೆ ಅರ್ಧ ಕಿಲೋ ಚಿಕನ್ಗೆ ಅರ್ಧ ಕಿಲೋ ಅಕ್ಕಿ. ನೋಡ್ರಿ, ಕರೆಕ್ಟ್ ಪೀಸ್ ಹೆಂಗೆ ಬರಾಕತ್ತವು. ಸೊ ರೆಡಿ ಆದಮೇಲೆ ಇನ್ನೂ ಇದಾಗತ್ತೆ ರೀ, ಮಿಕ್ಸ್ ಆಗತ್ತೆ ರೀ ಎಲ್ಲ ಅನ್ನ ಆಮೇಲೆ ಚಿಕನ್ ಪೀಸ್ ಮಸಾಲೆ ಅವೆಲ್ಲ.
ಇದಕ್ಕೆ ನೋಡ್ರಿ, ನಾನು ಈಗ ಕುಕ್ಕರ್ ವಿಸಲ್ ಮಾಡಾಕಂತಂದು ಈಗ ನೀರು ಹಾಕ್ಕೊಳಕತ್ತೇನೆ ರೀ. ಸೊ ನಂಗೆ ಅನ್ನಕ್ಕೆ ಎಷ್ಟು ಹಿಡಿತೈತೆ ನೀರು ಅಷ್ಟನ್ನು ನೀರು ಹಾಕ್ಕೊಳಕತ್ತೇನೆ ರೀ ನಾನು.
ನೋಡ್ರಿ ಫ್ರೆಂಡ್ಸ, ಈಗ ಕುಕ್ಕರ್ ಅಂತ ವಿಸಲ್ ಮಾಡಕ್ಕಂತಂದು ಇಟ್ಟೇನಿ ರೀ. ಸೊ ಒಂದು ಮೂರು ವಿಸಲ್ ಆತಂದ್ರೆ ನಮ್ದು ಚಿಕನ್ ಬಿರಿಯಾನಿ ರೆಡಿ ಆಗುತ್ತೆ ರೀ. ನೋಡ್ರಿ ಫ್ರೆಂಡ್ಸ, ಇದು ಫೈನಲ್ ಆಗಿ ಆಗಿತ್ತು ರೀ. ಸೊ ಇದನ್ನು ತೆಗೆದು ಈಗ ತೋರಿಸ್ತೇನೆ ನೋಡ್ರಿ. ಆಮೇಲೆ ವಾವ್, ನೋಡ್ರಿ ಫ್ರೆಂಡ್ಸ್, ಎಷ್ಟು ಮಸ್ತ್ ಆಗೈತಿ ನೋಡ್ರಿ. ಮಸಾಲೆ ಎಲ್ಲ ಫುಲ್ ಮೇಲ್ಗಡೆ ಬಂದೈತ್ರಿ. ಅನ್ನನೂ ಅಳ್ಳೈತ್ರಿ. ನಾವು ಈ ಥರ ಮಿಕ್ಸ್ ಮಾಡ್ಕೊಂಡು ಇದನ್ನು ತಿನ್ಬೋ ತಿನ್ಬೇಕ್ರಿ. ಅನ್ನ ಹೆಂಗೆ ಅಳ್ಳೈತಿ ನೋಡಂತಡ್ರಿ. ನೋಡ್ರಿ, ರೇಷನ್ ಅಕ್ಕಿ ಅನ್ನ ಒಂಥರ ಇದು ಜೀರಾ ರೈಸ್ ತರ್ತೇವಲ್ರಿ, ಸೊ ಆ ಥರ ಆಗೈತಿ ಅನ್ನ. ವಾವ್, ಎಣ್ಣೆ ಅಂತೂ ಮಸ್ತಾಗಿ ಕೂಡೈತ್ರಿ. ಆಮೇಲೆ ತೆಗೇನಂತ್ರಿ. ಸೊ ಅಲ್ಲಿ ತನಕ ನಾನು ಒಂದು ಸ್ವಲ್ಪ ಇಡ್ತೀನಿ ರೀ, ಯಾಕಂದ್ರೆ ಒಂದು ಸ್ವಲ್ಪ ಮೊಸರು ಚಟ್ನಿ ಮಾಡ್ಕೊತೀನಿ ರೀ. ಅದ್ರ ಸಂಬಂಧ ಮೊಸರು ಚಟ್ನಿ ಮಾಡ್ಕೊಂಡು ಆಮೇಲೆ ನಾನು ನಿಮ್ಗೆ ಪ್ಲೇಟ್ನಾಗ ಸರ್ವ್ ಮಾಡ್ತೀನಿ ರೀ. ನೋಡಿರಿ ಫ್ರೆಂಡ್ಸ, ಈಗ ಸಲಾಡ್ ಅಂತೂ ನಾನು ಮಾಡಿದರೆ ಮೊಸರು ಚಟ್ನಿ ಅಂತೇವ್ರಿ ಇದಕ್ಕೆ, ಸಲಾಡ್ನ ಅಂತೇವಿ, ಆಮೇಲೆ ಮೊಸರು ಚಟ್ನಿ. ಸೊ ಇದಂತ ರೆಡಿ ಆತ್ರಿ. ಆಮೇಲೆ ಈಗ ಇದನ್ನು ಮಿಕ್ಸ್ ಮಾಡೋಣ. ಆಮೇಲೆ ನೋಡ್ರಿ, ಈಗ ಮಿಕ್ಸ್ ಮಾಡ್ಕೊಂಡಾಗತ್ತೀನಿ ಅನ್ನನ. ವಾವ್, ನೋಡ್ರಿ ಯಾವ ಥರ ಆಗೈತೆ, ಒಂಥರ ಚಲೋ ಅಕ್ಕಿ ಅನ್ನ ಆದಂಗೆ ಆಗೈತೆ. ನೋಡ್ರಿ ಫ್ರೆಂಡ್ಸ, ಹೆಂಗಾಗೈತೆ ನೋಡ್ರಿ pulao, chicken pulao, sorry chicken biryani. ಇದಕ್ಕೆ ಸಲಾಡ್ ಒಂದು ಹಾಕ್ಕೊಂಡು ತಿಂದ್ರೆ ಸೂಪರಾಗಿರುತ್ತೆ. ಸೊ ನಿಮಗೆ ಇವತ್ತಿಂದ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಾಗತ್ತೆ ರೀ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೇನೆ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.